ಸುತ್ತೂರು ಜಾತ್ರಾ ಮಹೋತ್ಸವದ ಅಂಗವಾಗಿ ಫೆಬ್ರವರಿ 9ರಂದು ಕೊಂತಯ್ಯನಹುಂಡಿ ಗ್ರಾಮದಲ್ಲಿ ಸ್ನೇಹ ಸೌಹಾರ್ದ ಶಾಂತಿ ಪ್ರಾರ್ಥನಾ ಪಥಸಂಚಲನ ನಡೆಯಿತು. ಗ್ರಾಮಸ್ಥರು ಉತ್ಸವ ಮೂರ್ತಿಗೆ ಪೂಜೆ ಸಲ್ಲಿಸಿ ಭಕ್ತಿ ಸಮರ್ಪಿಸಿದರು. ಮಾಗಡಿ ತಾಲೂಕು ಶ್ರೀ ಕಂಚುಗಲ್ ಬಂಡೆ ಮಠದ ಶ್ರೀ ಚರಮೂರ್ತಿ ಮಹಾಲಿಂಗ ಸ್ವಾಮಿಗಳು ಷಟ್ಸ್ಥಲ ಧ್ವಜಾರೋಹಣ ನೆರವೇರಿಸಿದರು. ಗುಂಡ್ಲುಪೇಟೆ ತಾಲೂಕಿನ ಕುರುಬರಹುಂಡಿಯ ಶ್ರೀ ವಿರಕ್ತ ಮಠದ ಶ್ರೀ ಇಮ್ಮಡಿ ಮಹಾಂತ ಸ್ವಾಮಿಗಳು ಧರ್ಮ ಸಂದೇಶ ದಯಪಾಲಿಸಿದರು.
21 ಲಕ್ಷ ರಾಶಿ ಅಂಡಜ, 21 ಲಕ್ಷ ಜೀವರಾಶಿ ಪಿಂಡಜ, 21 ಲಕ್ಷ ರಾಶಿ ಉದ್ವಿಜ, 21 ಲಕ್ಷ ಜೀವರಾಶಿ ಜರಾಯುಜ ಅಂತೇಳಿ. ಅಂದರೆ ಮೊಟ್ಟೆಯಿಂದ ಹುಟ್ಟುವಂಥವು ಮತ್ತು ಗರ್ಭದಿಂದ ಹುಟ್ಟುವಂಥವು. ನಂತರ ಕಾಲ ಕಾಲಕ್ಕೆ ಅವು ಏನು ಕ್ರಿಮಿಕೀಟಗಳಾಗಿರ್ಬೋದು, ನಂತರ ಏನೋ ಪ್ರಾಣಿಗಳು ಜನಿಸುವಂಥದ್ದಾಗಿರ್ಬೋದು, ಅಥವಾ ಗಿಡ ಮರಗಳು, ಒಟ್ಟು 84 ಲಕ್ಷ ಜೀವರಾಶಿಗಳಿದಾವೆ.
ಧ್ವಜಾರೋಹಣವನ್ನು ಮಾಡೋದ್ರ ಮೂಲಕ ನಾವು ರಾಷ್ಟ್ರಕ್ಕೆ, ನಾಡಿಗೆ ಗೌರವವನ್ನು ಸಮರ್ಪಣೆ ಮಾಡ್ತೀವಿ. ಅದೇ ರೀತಿಯಾಗಿ ಪ್ರತಿಯೊಂದು ಜಾತ್ರೆ, ಧಾರ್ಮಿಕ ಕಾರ್ಯಕ್ರಮಗಳು ನಡಿಬೇಕಾದ್ರೆ ಷಟ್ಸ್ಥಲ ಧ್ವಜಾರೋಹಣವನ್ನ ಮಾಡ್ತೇವೆ. ಷಟ್ಸ್ಥಲ ಅಂದ್ರೆ ಆರು. ಆರು ಯಾವ್ಯಾವು ಅಂತಂದ್ರೆ ಆರು ಭೂತಗಳಾರು ಚಕ್ರಗಳಾರು ಲಿಂಗಗಳಾರು ಮುಖಕರ ಶಕ್ತಿ ಭಕ್ತಿಗಳಾರು ದ್ರವ್ಯಗಳು ಆರು ಶೇಷಗಳಾರು ಕಲೆಗಳ ಬೆಳಗಿ ನಿರವನು ತೋರಿಸಲಹಿದ ಗುರುವೇ ಶರಣಾರ್ಥಿ.